CCTV. So the intention is clearly proved. ಆದ್ರೂ ಕೂಡ 307 ಸೆಕ್ಷನ್ ನ ಇನ್ಕ್ಲೂಡ್ ಮಾಡಲ್ಲ ಜಿಲ್ಲಾ ವರಿಷ್ಠಾಧಿಕಾರಿಗಳು, SP ಅವರು, ಜಿಲ್ಲಾ ವರಿಷ್ಠಾಧಿಕಾರಿಗಳು ಯಾವ್ಯಾವ ಪ್ರೆಷರ್ ಇಂದ ಇವತ್ತು ಸೆಕ್ಷನ್ 307 ನ ಈ ಕ್ಷಣಕ್ಕೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಸೊ ಎರಡು ಸೆಕ್ಷನ್ಸ್ ಪ್ರಬಲವಾದ ಸೆಕ್ಷನ್ಸ್ಗೆ ಬೇಲ್ ನಾನ್ ಬೇಲೇಬಲ್ ಇದ್ದು, bail has be granted by the magistrate ಅಂತ ಕೂಡ ಇದ್ದು, ಇವತ್ತು ಸ್ಟೇಷನ್ ಬೇಲ್ ಕೊಟ್ಟಿದೀವಿ ಅಂತ ಹೇಳ್ ಕಳಿಸ್ತಾರೆ. ಯಾರು? ಜಿಲ್ಲಾ ವರಿಷ್ಠಾಧಿಕಾರಿಗಳು. ಇವತ್ತು ಏನು ದೂರುದಾರರಿದ್ದಾರೆ ಅವ್ರಿಗೆ ಆ ರೆಪ್ರೆಸೆಂಟೇಷನ್ ಏನು ಹೋಗಿತ್ತು, ಆ ಸಂಘ, ಒಂದು ಸಂಘ ಏನು ಹೋಗಿತ್ತು, ಅವ್ರಿಗೆ ಹೇಳ್ ಕಳಿಸ್ತಾರೆ, ನಾವು ಅಡಿಷನಲ್ ಸ್ಟೇಟ್ಮೆಂಟ್ ಕೊಡಿ, ಇನ್ನು ಅಡಿಷನಲ್ ಸೆಕ್ಷನ್ ಏನಾದ್ರು ಸೇರಿಸ್ತೀವಿ, ಅವ್ರಿಗೆ ಸ್ಟೇಷನ್ ಬೇಲ್ ಕೊಟ್ಟಿದೀವಿ ಅಂತ ಹೇಳ್ತಾರೆ. How can you grant station bail when the section is non-bailable, when the section is cognizable, and for the same section the bail has to be granted by the magistrate? ಹೆಂಗ್ ನೀವು ಸ್ಟೇಷನ್ ಬೇಲ್ ಕೊಟ್ರಿ? ಇಲ್ಲಿ ಪ್ರಬಲವಾದ ರಾಜಕೀಯದವ್ರನ್ನ ಒತ್ತಡ. ಇದನ್ನ ಅರ್ಥ ಮಾಡ್ಕೋಬೇಕು. ಯಾವ ಮಟ್ಟಕ್ಕೆ ನಮ್ಮ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ನಮ್ಮ ಜಿಲ್ಲೆಯಲ್ಲಿ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಿದೆ ಅನ್ನೋದು ಏಕಪಕ್ಷೀಯವಾಗಿ ಯುನಿಲ್ಯಾಟ್ರಲ್ ಆಗಿ ಮಾಡ್ತೀನಿ ಅಂತ ನೀವು ಗಮನಿಸ್ಬೇಕು. ಒಂದಿನ ಆದ್ರೂ ದೂರನ್ನ ಸ್ವೀಕರಿಸಲ್ಲ. ಇಂಥ ಒಂದು ಗಂಭೀರವಾದ ಪ್ರಕರಣ, ಒಬ್ಬ ಪಬ್ಲಿಕ್ ಸರ್ವೆಂಟ್ ನ ಇಲ್ಲಿ ಆ ಪಬ್ಲಿಕ್ ಸರ್ವೆಂಟ್ ಮೇಲೆ ಹಲ್ಲೆ ಆಗಿದೆ, ಅದನ್ನ ರಾಜಿ ಮಾಡಕ್ ಓಡಾಡ್ತಾರೆ. ಇವತ್ತವರೆಗೂ ಒಬ್ಬ ಪಬ್ಲಿಕ್ ಸರ್ವೆಂಟ್ ಮೇಲೆ ಇಂಥ ಒಂದು ಕಾಗ್ನಿಸಿಬಲ್ ನಾನ್ ಬೇಲಬಲ್ ಅಫೆನ್ಸ್ ಇದ್ರು ಕೂಡ ಅಷ್ಟು ಆ ಅಕ್ಯೂಸ್ ನ ಅರೆಸ್ಟ್ ಮಾಡಲ್ಲ, ಸ್ಟೇಷನ್ ಮೇಲೆ ಕೊಟ್ಟಿದೀವಿ ಅಂತ ಹೇಳ್ತಾರೆ. ಯಾವ ಮಟ್ಟಿಗೆ ನಮ್ಮ ಜಿಲ್ಲಾ ಪೊಲೀಸು ಇದಾರೆ ಅಂತ ಯೋಚನೆ ಮಾಡಿ. ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ಬೋದು, DSP ಆಗ್ಬೋದು, ಎಲ್ಲಾ ಗ್ರಾಮಕ್ಕೂ ಮಾಡ್ಲಿ, ಎಲ್ಲಾ ಪಂಚಾಯತಿ ಮೆಂಬರ್ಸ್ಗಳಿಗೂ ಮಾಡ್ಲಿ.
ಅದಕ್ಕೆ ಏನ್ ಹೇಳ್ತಾರೆ, ಆ ಗ್ರಾಮ ಅಭಿವೃದ್ಧಿ ಆಗಿಲ್ಲ, ರೇವಣ್ಣ ಅವರೇ ಬೇಕು ಅಂತ ಅದು ಅಭಿವೃದ್ಧಿ ಮಾಡಿಲ್ಲ.
ನೋಡ್ರಿ ನೋಡ್ರಿ, ಒಂದ್ ನಿಮಿಷ ಒಂದ್ ಮಾತು ಹೇಳ್ತೀನಿ. ಚಾಕನಹಳ್ಳಿ ಕಟ್ಟೆಯಲ್ಲಿ ಆಗಿರೋಷ್ಟು ಕೆಲ್ಸಗಳು ಮನೆ ರೇವಣ್ಣ ಸಾಹೇಬ್ರು ಗೊತ್ತು, ನನಗ್ ಗೊತ್ತು. ಅವ್ರ ಕಾರಣ ಏನ್ ಬೇಕಾದ್ರೆ ಕೊಡ್ತಾರೆ. ಯಾಕೆ ವಾರ್ನಳ್ಳಿ ಆಗಿಲ್ವಾ? ವಾರ್ನಳ್ಳಿ ಸಾಕಷ್ಟು CC road drain ಆಗಿಲ್ವಾ? ಅಲ್ಲಿ ಪ್ರತಿಯೊಂದು ಸರ್ಕಾರ ಸಂಬಂಧಪಟ್ಟಂತ ಕಟ್ಟಡಗಳು, ಇವತ್ತು ಬಸ್ ಸ್ಟ್ಯಾಂಡ್, ಬಸ್ ಸ್ಟಾಪ್ ಆಗ್ಬೋದು, ಒಂದು ಶುದ್ಧ ಕುಡಿಯುವ ಘಟಕ ಆಗ್ಬೋದು, ಪ್ರತಿಯೊಂದು ಆಗಿಲ್ವಾ? ಒಂದೇ ಗ್ರಾಮ ಕೊಡುವಂತ ಇಂಟೆನ್ಷನ್ ಏನು? ಏನ್ ದುರುದ್ದೇಶ ಏನು? ಇದು ಒಂದು ಪಂಚಾಯತಿನಲ್ಲ, ಸುಮಾರು ಪಂಚಾಯತಿಗಳು ಇರ್ತಾ ಇದೆ.
ಏನಿರ್ಬೋದು ಪ್ರಕಾರ ಏನಿರ್ಬೋದು? ನಿಮ್ ಪ್ರಕಾರ ಏನಿರ್ಬೋದು?
ನೀವೇ ಆನ್ಸರ್ ಹೇಳಿದ್ರಲ್ಲ, ನೀವೇ ಆನ್ಸರ್ ಹೇಳಿದ್ರಲ್ಲ ಈಗ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.